ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇಡೀ ಭಾರತದಲ್ಲಿ ಹೆಚ್ಚಾಗ್ತಾ ಇರೋ ಅಪರಾಧ ಪ್ರಕರಣಗಳು ಒಂದು ಕಡೆ ನಮ್ಮ ಸಮಾಜ ಸಾಕ್ತಾ ಇರೋ ರೀತಿಯ ಬಗ್ಗೆ ಅಚ್ಚರಿಯ ಆಘಾತವನ್ನುಂಟು ಮಾಡಿದ್ರೆ, ಅಪರಾಧ ಪ್ರಕರಣಗಳು ನಡೀತಾ ಇರೋ ಬಗೆಯನ್ನೊಮ್ಮೆ ನೆನೆಸ್ಕೊಂಡ್ರೆ ಮೈ ಝುಮ್ಮನ್ನತ್ತೆ. ಮನುಷ್ಯನ ಆಲೋಚನೆಗಳು, ಅವನ ಕೋಪ, ಸಿಟ್ಟು ಇಷ್ಟು ವಿಕೃತಿಯಾಗಿದೆಯಾ ಅಂತ ನಮಗೆ ಆಘಾತವನ್ನುಂಟು ಮಾಡಬಹುದು. ಇಲ್ಲೊಬ್ಬ ದೇಶ ಕಾಯ್ತಿದ್ದ ನಿವೃತ್ತ ಸೈನಿಕನೊಬ್ಬ ತನ್ನ ಹೆಂಡತಿಯನ್ನೇ ಕುಕ್ಕರ್ನಲ್ಲಿ ಹಾಕಿ ಬೇಯಿಸಿ ಬಿಟ್ಟಿದ್ದಾನೆ. ತನ್ನ ಕೃತ್ಯವನ್ನು ಮುಚ್ಚಿಡೋಕೆ ಆತ ಮಾಡಿರೋ ಖತರ್ನಾಕ್ ಪ್ಲಾನ್ ಕಂಡು ಹೈದರಾಬಾದ್ ಪೊಲೀಸರೇ ಬೆಚ್ಚಿ ಬಿದ್ದು ಬಿಟ್ಟಿದ್ದಾರೆ. ಸ್ನೇಹಿತರೆ, ಅದಕ್ಕೆ ಆರಂಭದಲ್ಲಿ ನಾನೊಂದು ಮಾತು ಹೇಳಿದ್ದು, ಮನುಷ್ಯ ಕೃತ್ಯ ಎಸಗ್ತಾ ಇರೋ ರೀತಿ ಯಾವ ರೀತಿಯಾಗಿದೆ ಅಂತ. ತುಂಡು ತುಂಡು ಮಾಡಿ ಫ್ರಿಜ್ನಲ್ಲಿಡೋದು, ಟಾಯ್ಲೆಟ್ ಗುಂಡಿಯಲ್ಲಿ ಬಿಸಾಡೋದು, ಒಲೆಯಲ್ಲಿ ಹಾಕಿ ಸುಡೋದು, ಹೀಗೆ ಮನುಷ್ಯ ಯಾರು ಊಹಿಸಲಾಗದ ಮಟ್ಟಕ್ಕೆ ಜೀವದ ಬೆಲೆಯೇ ಗೊತ್ತಿಲ್ಲದಂತೆ ಕೆಟ್ಟ ಕೆಟ್ಟದಾಗಿ ಅಪರಾಧಗಳನ್ನು ಎಸಗ್ತಾ ಬರ್ತಾ ಇದ್ದಾನೆ. ಈ ಕತೆ ಕೇಳ್ತಾ ಇದ್ರೆ ಭಯವಾಗಿ ಬಿಡುತ್ತೆ. ಒಬ್ಬ ಸೈನಿಕನ ಮನಸ್ಸಿನಲ್ಲಿ ಇಂಥದ್ದೊಂದು ಭಯಾನಕ ಐಡಿಯಾ ಬರೋಕೆ ಕಾರಣವಾದರೂ ಏನಿತ್ತು ಅಂತ. ಎಲ್ಲಿ ಈ ಘಟನೆ ನಡೆದಿದ್ದು, ಏನಾಯಿತು, ಉಸಿರು ತೆಗೆದ ಮೇಲೆ ಪತ್ನಿಯ ದೇಹ ಸಾಗಿಸೋಕೆ ಆತ ಮಾಡಿದ್ದೇನು, ಎಲ್ಲವನ್ನ ನೋಡ್ತಾ ಹೋಗೋಣ. ಈ ಘಟನೆ ನಡೆದಿದ್ದು ಹೈದರಾಬಾದ್ನ ಹೊರವಲಯದಲ್ಲಿರ್ತಕ್ಕಂಥ ರಂಗಾರೆಡ್ಡಿ ಜಿಲ್ಲೆಯ ಮೀರ್ಪೇಟ್ನ ಜಿಲ್ಲೆಲಗುಡಾದಲ್ಲಿ. ಆರೋಪಿ ಗುರುಮೂರ್ತಿ ರಕ್ಷಣಾ ಇಲಾಖೆಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾಯಿದ್ರು. ಆರ್ಮಿಯಲ್ಲಿದ್ದಂಥವ್ರು. ನಿವೃತ್ತಿಯ ನಂತರ ಕಾಂಚನ್ ಬಾಗ್ನಲ್ಲಿರ್ತಕ್ಕಂಥ ಡಿ ಆರ್ ಡಿ ಒನಲ್ಲಿ ಒಂದು ಹೊರಗುತ್ತಿಗೆ ಆಧಾರದ ಮೇಲೆ ಭದ್ರತಾ ಸಿಬ್ಬಂದಿಯಾಗಿಯೂ ಕೂಡ ಕೆಲಸ ನಿರ್ವಹಿಸ್ತಾ ಇದ್ರು. ಸೇನೆಯಲ್ಲಿ ಕೂಡ ಕೆಲಸ ಮಾಡಿ ಅನೇಕ ಮೌಲ್ಯಗಳ ಬಗ್ಗೆ ತಿಳಿದುಕೊಂಡು ಬಂದು ಭಾರತವನ್ನು ಕಾಯುವಂಥ ಸೇವೆ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಸೇನಾಧಿಕಾರಿ ಈ ತರಹದ ಕೃತ್ಯವನ್ನು ಮಾಡ್ತಾರೆ ಅಂದರೆ ಯಾರು ಊಹಿಸ್ಲಿಕ್ಕೆ ಸಾಧ್ಯ? ಸುಮಾರು ಹದಿಮೂರು ವರ್ಷಗಳ ಹಿಂದೆ ಇದೇ ಗುರುಮೂರ್ತಿ ಮಾಧವಿ ಅನ್ನೋರನ್ನ ವಿವಾಹ ಆಗ್ತಾರೆ. ಫ್ಯಾಮಿಲಿ ಎಲ್ಲ ಆರಂಭದಲ್ಲಿ ಚೆನ್ನಾಗೇ ಇರುತ್ತೆ, ಖುಷಿ ಖುಷಿಯಾಗಿ ಒಳ್ಳೆ ಸಂಬಳ, ಬಂಧುಗಳ ಎದುರು ಕಣ್ಣು ಕುಕ್ಕುವಂತೆ ಬಾಳ್ವೆ ನಡೆಸ್ತಾ ಇದ್ದಂಥ ಜೋಡಿ ಕೂಡ ಇದಾಗಿರುತ್ತೆ. ಆದರೆ ಗುರುಮೂರ್ತಿ ಅವರ ಪತ್ನಿ ಪುಟ್ಟ ವೆಂಕಟ ಮಾಧವಿ, ಅಂದರೆ ಅವ್ರ ವಯಸ್ಸು ಮೂವತ್ತೈದು ವರ್ಷ, ಜನವರಿ ಹದಿನೆಂಟರಂದು ದಿಢೀರ್ ನಾಪತ್ತೆ ಆಗ್ತಾರೆ ಅನ್ನೋ ಮಾಹಿತಿಯನ್ನು ಅವ್ರ ಕುಟುಂಬಕ್ಕೂ ಕೂಡ ಕೊಡ್ತಾರೆ. ಆ ಸಮಯದಲ್ಲಿ ಇದೇ ಪುಟ್ಟ ಮಾಧವಿ, ಗುರುಮೂರ್ತಿಯವರ ಪತ್ನಿ ಪುಟ್ಟ ವೆಂಕಟ ಮಾಧವಿ ಅವರು ಜನವರಿ ಹದಿನೆಂಟರಂದು ನಾಪತ್ತೆಯಾದ ದಿನ ಅವರ ಮಕ್ಕಳು ಅವರ ಸಹೋದರಿ ಮನೆಗೆ ಭೇಟಿ ಕೊಟ್ಟಿದ್ರಂತೆ. ಮನೆಯಲ್ಲಿ ಇಲ್ಲದ ಕಾರಣ ಈ ರೀತಿಯಾದಂಥ ಕೃತ್ಯ ನಡೆಯಲಿಕ್ಕೂ ಕೂಡ ಸಹಕಾರಿಯಾಗಿದೆ. ಅವತ್ತು ಮಕ್ಕಳು ಕೂಡ ಇಲ್ಲ, ಈ ಕ್ಷಣನೇ ನನಗೆ ಸೂಕ್ತ ಅಂದುಕೊಂಡು ಗುರುಮೂರ್ತಿ ಸಖತ್ತಾಗಿ ಒಂದು ಪ್ಲಾನನ್ನು ಎಣಿತಾನೆ. ಇದಾದ ಮೇಲೆ ಮಾಧವಿ ಫ್ಯಾಮಿಲಿಗೆ ಅವಳು ನಾಪತ್ತೆಯಾಗಿದ್ದಾಳೆ, ಎಲ್ಲಿ ಹೋಗಿದ್ದಾಳೆ ಏನು ಅನ್ನೋದು ನನಗೆ ಗೊತ್ತಿಲ್ಲ ಅಂತ ನಾಟಕ ಶುರು ಮಾಡ್ತಾನೆ.
ಕಾಣೆಯಾದಂತಹ ವಿಷಯ ತಿಳಿದಂಥ ಪೋಷಕರು ಕಂಪ್ಲೇಂಟ್ ಕೊಟ್ಟ ಮೇಲೆ ರೋಚಕ ಕತೆ ಒಂದೊಂದಾಗಿ ಗೊತ್ತಾಗ್ತಾ ಹೋಗಿದೆ. ಮಹಿಳೆಯರ ಪೋಷಕರು ನೀಡಿದ ದೂರನ್ನು ಆಧರಿಸಿ ಇದೇ ಆರೋಪಿ ಗುರುಮೂರ್ತಿಯನ್ನು ವಶಕ್ಕೆ ಪಡೆದ ಪೊಲೀಸರು ಆತನನ್ನು ವಿಚಾರಣೆ ನಡೆಸಿದಾಗ ಆರೋಪಿ ಬಿಚ್ಚಿಟ್ಟ ಸತ್ಯ ಇದೆಯಲ್ಲ, ಅದನ್ನು ಕೇಳಿ ಪೊಲೀಸರೇ ದಂಗಾಗಿ ಹೋಗಿಬಿಟ್ಟಿದ್ದಾರೆ. ಗುರುಮೂರ್ತಿಯನ್ನ ಮೀರ್ಪೇಟೆ ಠಾಣೆಗೆ ವಿಚಾರಣೆಗೆ ಅಂತ ಕರ್ಕೊಂಬಂದರು. ಪೊಲೀಸ್ ಭಾಷೆಯಲ್ಲಿ ವಿಚಾರಣೆ ನಡೆಸಿದ್ರು. ಅಲ್ಲಿ ಆತ ಸಿಟ್ಟಿನ ಭರದಲ್ಲಿ ಆಕೆಗೆ ಹೊಡೆದು ಬಿಟ್ಟೆ, ತಳ್ಳಾಡದೆ, ಕೈಗೆ ಸಿಕ್ಕಿದ್ರಲ್ಲೇ ಹಲ್ಲೆ ಕೂಡ ಮಾಡಿದೆ. ತಕ್ಷಣಕ್ಕೆ ಆಕೆಯ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಏನು ಮಾಡೋದು ಅಂತ ತಕ್ಷಣಕ್ಕೆ ತೋಚಲಿಲ್ಲ, ಹಾಗಾಗಿ ಹೀಗೆ ಮಾಡಿದೆ ಅಂತ ಹೇಳಿಬಿಟ್ಟಿದ್ದಾನೆ. ಅಲ್ಲಿಗೆ ಪೊಲೀಸರು ಈತನ ಕತೆ ಕೇಳಿ ಸೈಲೆಂಟ್ ಆಗಿಬಿಟ್ರು. ಯಾಕೆ ಅಂದರೆ ಅವನು ಮಾಡಿದಂಥ ಕೃತ್ಯ ಆ ರೀತಿಯಾಗಿತ್ತು. ಸ್ನೇಹಿತರೆ, ಆತ ಮಾಡಿದ್ದು ಸಣ್ಣ ಕೃತ್ಯ ಅಲ್ಲವೇ ಅಲ್ಲ. ಸಾಕ್ಷ್ಯವನ್ನು ನಾಶಪಡಿಸ್ಲಿಕ್ಕೆ ಯಾಕೆ ಯಾವಾಗ ಆಕೆಯ ಪತ್ನಿಯ ಪ್ರಾಣ ಪಕ್ಷಿ ಹಾರಿ ಹೋಯಿತೋ ಆ ಸಾಕ್ಷ್ಯವನ್ನು ನಾಶ ಮಾಡಲಿಕ್ಕೆ ಆಕೆಯ ದೇಹವನ್ನು ಬಾತ್ರೂಮ್ನಲ್ಲಿ ಒಂದೊಂದೇ ಈ ಚಿಕನ್ ತುಂಡುಗಳಾಗಿ ಭಾಗ ಮಾಡ್ತಾ ಬಂದ. ಕೋಳಿಯ ಚಿಕನ್ ತುಂಡಿದೆಯಲ್ಲ ಆ ರೀತಿಯಾಗಿ. ನಂತರ ಅದನ್ನು ಕೋಳಿ ಮಾಂಸದ ರೀತಿ ಕುಕ್ಕರ್ನಲ್ಲಿಟ್ಟು ವಿಷಲ್ ಕೂಡ ಒಡೆಸ್ದ. ನಂತರ ದೇಹದ ಎಲುಬುಗಳು ಇರ್ತವಲ್ಲ, ಅದನ್ನು ತೆಗೆದು ಸಪ್ರೇಟ್ ಮಾಡಿ ಅದನ್ನು ಕೂಡ ಈ ಅಜ್ಜಿಯ ಕುಟ್ಟಣಿಗೆ ಬರುತ್ತಲ್ವ ಅದರಲ್ಲಿ ಪುಡಿ ಪುಡಿ ಮಾಡಿಬಿಟ್ಟಿದ್ದಾನೆ. ಎಂಥ ಭಯಾನಕ ಕಥೆ ಅದು. ಆ ಪೆಸ್ಟಲ್ ಬಳಸಿ ಪುಡಿ ಪುಡಿ ಮಾಡಿ ಅದನ್ನೂ ನೀರಿನಲ್ಲಿ ಹಾಕಿ ಮತ್ತೆ ಕುದಿಸ್ಲಿಕ್ಕೆ ಶುರು ಮಾಡಿದ್ದಾನೆ. ನಿರಂತರವಾಗಿ ಸಮಯ ಸಿಕ್ಕ ಹಾಗೆ ವೀಕ್ಷಕರೇ, ಬರೋಬ್ಬರಿ ಮೂರು ದಿನಗಳ ಕಾಲ ಈ ಮಾಂಸ ಮತ್ತು ಎಲುಬುಗಳನ್ನು ಬೇಯಿಸಿದ ನಂತರ ಅವುಗಳನ್ನು ಚೀಲದಲ್ಲಿ ಪ್ಯಾಕ್ ಮಾಡಿ ನೆಕ್ಸ್ಟ್ ಅದನ್ನು ರವಾನೆ ಮಾಡಬೇಕಲ್ವ. ತುಂಬ ಸಂಕುಚಿತಗೊಂಡ್ಮೇಲೆ ಒಂದು ಸ್ವಲ್ಪ ಅದು ವೆಯ್ಟ್ ಕಮ್ಮಿ ಆಗುತ್ತೆ. ಭಾಳಷ್ಟು ಸಣ್ಣ ಸಣ್ಣ ಇವೆಲ್ಲ ಯಾವ ಸಿನಿಮಾಗಳನ್ನು ನೋಡಿ, ಯಾವ ಬಾಲಿವುಡ್ ಹಾಲಿವುಡ್ ಸಿನಿಮಾಗಳನ್ನು ನೋಡಿ ಈ ರೀತಿಯಾದಂಥ ಪ್ಲ್ಯಾನ್ ಬರುತ್ತೋ ಏನೋ ಗೊತ್ತಿಲ್ಲ. ಆ ಚೀಲದಲ್ಲಿ ಪ್ಯಾಕ್ ಮಾಡಿ ಹತ್ತಿರ ಇದ್ದಂಥ ಮೀರ್ಪೇಟ್ ಕೆರೆಗೆ ಎಸ್ದು ಬರ್ತಾನೆ ಆತ. ಜನ್ ಜನವರಿ ಹದಿನೈದು ಕುಕ್ಕರ್ನಲ್ಲಿ ಬೇಯಿಸಿದ್ದು, ಪೋಷಕರೆಲ್ಲ ಸೇರಿ ಕಂಪ್ಲೇಂಟ್ ಕೊಟ್ಟಿದ್ದು ಹದಿನೆಂಟನೇ ತಾರೀಕು. ಆತ ಕುಟುಂಬದವ್ರಿಗೆ ಕೊಟ್ಟ ಕಾರಣ ಇದೆಯಲ್ವಾ, ಅದು ನೋಡಿ ಹೇಗಿದೆ ಅಂತ. ಎರಡು ದಿನಗಳ ಹಿಂದೆ ಸಂಬಂಧಿಕರ ಮನೆಗೆ ಭೇಟಿ ನೀಡಿದ್ದಕ್ಕಾಗಿ ತನ್ನೊಂದಿಗೆ ಜಗಳವಾಡಿದ ನಂತರ ಅವಳು ನನ್ನನ್ನು ಬಿಟ್ಟು ಓಡೋಗಿದ್ದಾಳೆ, ನಾಪತ್ತೆಯಾಗಿದ್ದಾಳೆ, ಕಾಣೆಯಾಗಿದ್ದಾಳೆ ಅಂತ ಅವ್ರ ಪೋಷಕರು ಹೇಳ್ಕೊಂಡಿರ್ತಾನೆ. ಮಕ್ಕಳು ಸಂಬಂಧಿಕರ ಮನೆಗೆ ಹೋಗಿದ್ದಾರೆ ಅನ್ನೋ ಕಾರಣಕ್ಕೆ ನಾವು ಜಗಳ ಆಡ್ಕೊಂಡ್ವಿ, ಅದಾದ ಮೇಲೆ ಅವಳು ನನ್ನನ್ನು ಬಿಟ್ಟು ಈಗ ಹೋಗಿದ್ದಾಳೆ ಅಂತ. ಮಾಧವಿಯ ಪೋಷಕರ ಜೊತೆ ಮೀರ್ಪೇಟ್ ಪೊಲೀಸ್ ಠಾಣೆ ಹೋಗಿ ಈತನೇ ನಾಪತ್ತೆಯಾದ ಬಗ್ಗೆ ಕಂಪ್ಲೇಂಟ್ ಕೂಡ ಕೊಟ್ಟು ಬರ್ತಾನೆ. ತಾನು ಕೂಡ ಅದರಲ್ಲಿದ್ದರೆ ನನ್ನ ಮೇಲೆ ಸಂಶಯ ಬರೋದಿಲ್ಲ ಅನ್ನೋ ರೀತಿಯಾಗಿ. ಪೊಲೀಸ್ನವ್ರು ಕೆಲವೊಬ್ಬರು ಚಾಲಾಕಿಗಳು ಇರ್ತಾರೆ, ಅದು ಪೊಲೀಸ್ ಭಾಷೆಯಲ್ಲಿ ಎಲ್ಲರೂ ಕೂಡ ಬಾಯಿ ಬಿಟ್ಟು ಬಿಟ್ಟಿರ್ತಾರೆ.
ಮೀರ್ಪೇಟ್ನ ಕೆರೆಯಲ್ಲಿ ಮೃತ ಮಹಿಳೆಯ ದೇಹದ ಅವಶೇಷಗಳನ್ನು ಪತ್ತೆ ಹಚ್ಚಲಿಕ್ಕೂ ಕೂಡ ಪೊಲೀಸ್ನವ್ರಿಗೆ ಸಾಧ್ಯವಾಗಿಲ್ಲ. ಅವ್ರನ್ನ ಕರ್ಕೊಂಡೋಗಿ ಅದೇ ಅವನು ಹೇಳ್ದಂಥ ಮೀರ್ಪೇಟ್ ಕೆರೆ ಹತ್ರ ಹೋಗಿ ಎಲ್ಲ ಸರ್ಚ್ ಮಾಡಿದ್ರು ಕೂಡ ಈಗಾಗಲೇ ಆತನೇ ಆರೋಪಿ ಅನ್ನೋದು ಗೊತ್ತಾಗಿದೆ. ಆತನು ಕೂಡ ಒಪ್ಕೊಂಡ್ಬಿಟ್ಟಿದ್ದಾನೆ. ಯಾವಾಗ ಪೊಲೀಸರ ಭಾಷೆ ಶುರುವಾಯಿತು, ಏರೋಪ್ಲೇನ್ ಹತ್ತಿಸ್ಲಿಕ್ಕೆ ಶುರು ಮಾಡಿದ್ರು, ಅಲ್ಲೇ ಆತ ಭಯಗೊಂಡು ಬಿಟ್ಟನಂತೆ. ಭಯ ಭಯದಲ್ಲಿ ಆತ ಸತ್ಯವನ್ನು ಬಾಯಿ ಬಿಟ್ಟುಬಿಟ್ಟಿದ್ದಾನೆ. ಈಗಾಗಲೇ ಕೆರೆಯಲ್ಲಿ ಪತ್ತೆ ಹಚ್ಚಿದ್ರೆ ಅದು ಕೂಡ ಯಾವುದೇ ಸಾಕ್ಷ್ಯಗಳು ಕೂಡ ಲಭ್ಯವಾಗಿಲ್ಲ. ಇಬ್ಬರು ಕೂಡ ಆಗಾಗ ಜಗಳ ಆಡ್ತಾಯಿದ್ರು ಅನ್ನೋದಷ್ಟೇ ಪ್ರಾಥಮಿಕ ಮಾಹಿತಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಜಗಳ ಕಲಹಗಳು ಬರ್ತಾನೆ ಇರುತ್ತೆ. ಆದರೆ ಈ ಕುಡ್ದ ಅಮಲಿದೆಯಲ್ಲ, ಆ ಮತ್ತಲ್ಲೋ ಅಥವಾ ಕುಡ್ದ ಅಮಲ್ನಲ್ಲೋ ಅಥವಾ ಆತರ ಆತರವಾಗಿ ಸಿಟ್ಟಿನ ಭರದಲ್ಲೋ ದುಡುಕ್ಬಿಟ್ರೆ ಪತ್ನಿಯ ಪ್ರಾಣವನ್ನೇ ತೆಗೆಯೋ ಹಂತಕ್ಕೂ ಕೂಡ ಹೋಗಬೇಕಾಗತ್ತೆ. ಇಂಥ ಸಮಯದಲ್ಲಿ ತಾಳ್ಮೆಯನ್ನು ತೆಗೆದುಕೊಳ್ಬೇಕು. ಅದನ್ನು ಕಳ್ಕೊಂಡ್ಬಿಟ್ರೆ ಇಂತಹ ದುರಂತಗಳು ಸಂಭವಿಸೋದ್ರಲ್ಲಿ ಇನ್ನೊಂದು ಮಾತೇ ಇಲ್ಲ. ಹೆಚ್ಚಾಗಿ ಈ ಪಾನಮತ್ತರಾಗಬಿಟ್ಟಿದ್ರೆ ಇಂತಹ ಕೆಟ್ಟ ಧೈರ್ಯಗಳು ಬರ್ತವೆ. ಈ ರೀತಿಯಾಗಿ ಮಾಡ್ಬೋದು ನಾನು, ಈ ರೀತಿಯಾಗಿ ಮಾಡಿದ್ರೆ ನಾನು ಇದರಿಂದ ತಪ್ಪಿಸ್ಕೊಳ್ಬೋದು, ಸಾಕ್ಷ್ಯ ನಾಶ ಮಾಡ್ಬೋದು, ಇಲ್ಲದೇ ಇದ್ದರೆ ನಾನೇ ಈ ಕೃತ್ಯವನ್ನು ಎಸಗಿದ್ದೀನಿ ಅನ್ನೋದು ಎಲ್ರಿಗೂ ಗೊತ್ತಾಗ್ಬಿಡುತ್ತೆ ಅಂತ. ಹಾಗಾಗಿ ಎಣ್ಣೆಯಿಂದ ದೂರ ಇದ್ದರೆ ಕುಟುಂಬಕ್ಕೂ ನಮಗೂ ಇಬ್ರಿಗೂ ಎಲ್ರಿಗೂ ಕೂಡ ಒಳ್ಳೆಯದು ಅನ್ನೋದಷ್ಟೇ ನನ್ನ ಸಲಹೆ. ವೀಕ್ಷಕರೇ, ನಾನು ಇದ್ರ ಜೊತೆಗೆ ಯಾಕೆ ಇನ್ನೊಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಥರದ ಘಟನೆಗಳು ನಮಗೆ ದೆಹಲಿಯ ನಡೆದಂಥ ದೆಹಲಿಯಲ್ಲಿ ನಡೆದಂಥ ಶ್ರದ್ಧಾ ವಾಕರ್ ಭೀಕರ ಹತ್ಯೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸ್ಬಿಟ್ಟಿತ್ತು. ಅದಾದಮೇಲೆ ಮತ್ತೊಂದು ರಣಭೀಕರ ಹತ್ಯೆ ಇದೇ ಮುಂಬೈನಲ್ಲೂ ಕೂಡ ನಡೆದಿತ್ತು. ಒಬ್ಬ ಅದನ್ನು ಪ್ರೇರಣೆಯಾಗಿಟ್ಕೊಂಡು ಲಿವಿನ್ ಸಂಗಾತಿಯನ್ನೇ ಈ ರೀತಿಯಾಗಿ ತುಂಡು ತುಂಡು ಮಾಡಿಬಿಟ್ಟಿದ್ದ. ಈ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸ್ತಾ ಇರೋದನ್ನು ನಾವು ಕೂಡ ಸಹಿಸ್ಕೊಳ್ಳಿಕ್ಕೆ ಅಸಾಧ್ಯ. ಆದರೆ ಮನುಷ್ಯ ಯಾವುದರಿಂದ ಮೋಟಿವೇಟ್ ಆಗ್ತಿದ್ದಾನೆ, ಯಾವುದರಿಂದ ಪ್ರೇರಣೆಯನ್ನು ಪಡೀತಾ ಇದ್ದಾನೆ, ಅದರಿಂದ ಸ್ಫೂರ್ತಿಯನ್ನೇ ಪಡೆದು ಈ ರೀತಿಯಾಗಿ ಆಗ್ತಾ ಇದ್ದಾನ, ಅಥವಾ ಕಾನೂನಿನ ಭಯವೇ ಇಲ್ವಾ? ನಾವು ಆರಾಮಾಗಿ ಮತ್ತೆ ಅಪರಾಧ ಪ್ರಕರಣದಲ್ಲಿ ನಾನು ಸಿಗಾಕೊಂಡ್ರೂ ಕೂಡ ಮತ್ತೆ ಬೇಗ ಸುಲಭವಾಗಿ ಹೊರಗೆ ಬರ್ಬೋದು ಅಂತಾನೋ ಏನೋ ಗೊತ್ತಿಲ್ಲ. ಇಲ್ಲಿ ಎರಡೂ ಕಡೆಯಿಂದ ಪತ್ನಿಯೂ ಸಹಿತ ಪತಿಯ ಈ ರೀತಿಯಾದಂಥ ಪ್ರಾಣವನ್ನು ತೆಗೆದಂಥ ಅನೇಕ ಉದಾಹರಣೆಗಳು ಕೂಡ ಇದೆ. ಅದು ಎಲ್ಲ ಟೂ ಸೈಡ್ ಇದೆ. ಆದರೆ ಮನುಷ್ಯನ ವಿಕೃತ ಮನಸ್ಥಿತಿ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅನ್ನೋದು ಮಾತ್ರ ಬೆಚ್ಚಿ ಬೀಳಿಸ್ತಕ್ಕಂಥ ಸಂಗತಿ. ಈ ನಿಟ್ಟಿನಲ್ಲಿ ಮನುಷ್ಯ ಬಹಳಷ್ಟು ಕಲಿಯೋದಿದೆ, ಬಹಳಷ್ಟು ಬದಲಾಗೋದಿದೆ ಅಂತ ಹೇಳ್ತಾ ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದ.